ಫ್ರೆಂಡ್ಸ್ ನಮಸ್ಕಾರ, ನಾನು ವೈಲ್ಡ್ ಲೈಫ್ ವೆಲ್ಫೇರ್ ಸೊಸೈಟಿಯಿಂದ ಸಮೀರ್ ಮಾತಾಡ್ತಿರೋದು. ಗೈಸ್, ನಾನೀಗ ಒಂದು ಅಮರ್ಗೋಳದಾಗ ಒಂದು ಮಂಗ್ಯಾನ ಮಂಗ್ಯಾನ ಮರಿನ ಸಾಕ್ಯಾರ ಅಂತೇಳಿ ನಮಗೊಂದು ಸುದ್ದಿ ಬಂದೈತಿ. ಈಗ ನಾನು ಅಲ್ಲೇ ಹೊಂಟೇನಿ, ಆ ಮಂಗ್ಯಾನ ಈಗ ರೆಸ್ಕ್ಯೂ ಮಾಡಕ್ಕೆ ಹೊಂಟೇನಿ. ಫ್ರೆಂಡ್ಸ್, ನಾನು ಹೇಳ್ತಾರ ಲಾಸ್ಟ್ ಟೈಮು ಯಾವುದೇ ಪ್ರಾಣಿ ಆಗಲಿ ಪಕ್ಷಿ ಆಗಲಿ ಮಂಗಗಳಾಗಲಿ ಈ ಥರ ಕಾಡು ಪ್ರಾಣಿ ಸಾಕೋದು ಅಲಾವಿಲ್ಲ, ಪರ್ಮಿಷನ್ ಇಲ್ಲ. ಆದರೂ ಅವ್ರು ಇದನ್ನೆಲ್ಲ ಮನ್ಯಾಗ ಇಟ್ಕೊಂಡು ಸಾಕತ್ತಾರ ಅಂತಂದ್ರೆ ಅವ್ರ ಮೇಲೆ ಕಾನೂನು ಕ್ರಮ ತಗೋಬೇಕಾಕೈತಿ. ಗೈಸ್, ಈಗ ನಾನು ನಮ್ಮ ಎಲ್ಲರ ಜೊತೆ ಮಾತಾಡ್ಕೊಂಡು ಏನೈತಿ, ನಾನೀಗ ಅಲ್ಲಿ ಆ ಮಂಗ್ಯಾನ ರೆಸ್ಕ್ಯೂ ಮಾಡಕ್ಕೆ ಹೊಂಟೇನಿ. ಮುಂದಿನ ವಿಡಿಯೋ ನಾನು ನಿಮಗೆ ಮುಂದೆ ತೋರಿಸ್ತೇನೆ. ನಮಸ್ಕಾರ ಫ್ರೆಂಡ್ಸ್, ನಮಸ್ತೆ. ನಾವು ಇವತ್ತು ಒಂದು ಮಂಗ್ಯಾನ ರೆಸ್ಕ್ಯೂ ಮಾಡೇವಿ. ಅಮರ್ಗೋಳದಾಗ ಒಬ್ಬರ ಮಂಗ್ಯಾನ ಸಾಕಿದ್ರು, ಒಂದು ವಾರ ಏನೋ ಆಗಿತ್ತು ಅದು ತೊಗೊಂಬಂದು ಮಂಗ್ಯಾನ ಸಾಕಿ ಅದನ್ನ ಇವತ್ತು ನಮ್ಮ ಅರಣ್ಯ ಇಲಾಖೆದ ಸಿಬ್ಬಂದಿಗಳ ಜೊತೆ ಮತ್ತು ಆಮೇಲೆ ನಮ್ಮ ಸರ್ ಅವ್ರ ಜೊತೆ ಅದನ್ನು ರೆಸ್ಕ್ಯೂ ಮಾಡೇವಿ. ಈಗ ಅದನ್ನು ಹೋಗಿ ಕಾಡಿಗೆ ಬಿಡುವಂಥ ಕೆಲಸನೂ ನಾವು ಮಾಡ್ತೇವೆ. ಫ್ರೆಂಡ್ಸ್, ಯಾರು ನಾವು ಹೇಳ್ದಂಗೆ ಏನೈತಿ, ಯಾರು ಯಾವುದೋ ಪಕ್ಷಿ ಆಗಲಿ ಪ್ರಾಣಿಗಳಾಗಲಿ ಕಾಡದಲ್ಲಿರುವಂಥ ಪ್ರಾಣಿಗಳನ್ನ ತೊಗೊಂಬಂದು ಮನ್ಯಾಗ ಸಾಕುವಂಥ ಕೆಲಸ ಮಾಡಕ್ಕೆ ಹೋಗ್ಬೇಡ್ರಿ. ಅದಕ್ಕಂಥೇಳಿ ಕಾನೂನ್ದವರೆಲ್ಲ ಅರಣ್ಯ ಇಲಾಖೆದವ್ರು ಅದಾರ, ಅವ್ರು ತೊಗೊಂಬಂದು ಒಪ್ಸುವಂಥ ಕೆಲಸನ ಮಾಡಿರಿ. ಜೈ ಹಿಂದ್, ಜೈ ಕರ್ನಾಟಕ. ನಮಸ್ಕಾರ ಫ್ರೆಂಡ್ಸ್, ನಮಸ್ತೆ.
ತುಮಕೂರ್ದಾಗ
ಈಗ ನಾವು ಅಮರ್ಗೋಳ ಅಮರ್ಗೋಳದಾಗ ಹೊಸಪೇಟೆ ಓನ್ಯಾಗ ತೊಗೊಂಬಂದಿದ್ವಿ.
ಬಿಟ್ರೆ ಗಾಡಿ
ಅದೇನೋ ಇವ್ರ ಕಡೆ ಐತೆ ಅಂಥೇಳಿ ನಮ್ಗೆ ಇದನ್ನಾಗಿತ್ತ. ಈಗ ಮನೆಗೆ ಬಂದೇವಿ, ಸಾಹೇಬ್ರು ಎಲ್ಲಾರು ಬಂದಾರೆ. ಈಗ ಅದನ್ನು ಮಂಗ್ಯಾನ ರೆಸ್ಕ್ಯೂ ಮಾಡಕ್ಕೆ ಬಂದೇವಿ ಫ್ರೆಂಡ್ಸ್.
ಮತ್ತು ಇದು ಅಣ್ಣ, ಮತ್ತೆ ಎಲ್ಲೈತೆ ನೋಡ್ರಿ ಮಂಜ.
ಐದ್ ಮಾಡ ಇಲ್ಲಿ
ಇಲ್ಲೇ ಮನೆ ಒಳಗೈತ್ರಿ ಅದ.
ಹಾ
ಇಲ್ಲ ಹಂಗ ನೋಡ್ರಿ.
ಓಯ್ ನಡ್ರಿ, ಹಿಂದೆ ನಡ್ರಿ.
ಏ ಕೈ ಕೇಸ್ ಹೋತಾವು. ಆರಾಮಿದ್ದಿಲ್ಲ ತಂದು ಆರಾಮ್ ಮಾಡಿದ್ವಿ
ಸರ್ ಅವ್ರು ಕರಿ. ಏ ಅಪ್ಪಿ, ಸ್ವಲ್ಪ ಹೊರಗೆ ಹೋಗ್ಬಿಡ್ರಿ ನೀವು.
ಸರ್. ಏ ನೀವು ಹೊರಗೆ ಕೇಸ್ ಆಗುದಿಲ್ಲ, ತಂದು ಸಾಕಿವ್ ಅದನ್ನ ನೋಡಿ.
ಸರ್ ಬರ್ರಿ ಸರ್. ಸರ್ ಅವ್ರ ಒಳಗೆ ಬಂದು
ಯಾಕೋ ಅಭಿಜ ಏನು ಇಲ್ಲಿ ಯಾಕೆ ಬಂದಪ್ಪ? ಹಲೋ, ಹಚ್ಕೊಂಡ್ಬಿಟ್ಟ ಸರ್ ಅದ.
ಇಲ್ಲ ಹಚ್ಕೊಲ್ಲಿ ರೀ. ಒಂದ್ಸಲ ನೀವು ಫಾರೆಸ್ಟಿಗೆ ಒಂದು ಸ್ವಲ್ಪ ಇದನ್ನ ಕೊಡ್ಬೇಕು, ಅದ್ರ ಬಗ್ಗೆ ಮಾಹಿತಿ ಕೊಡ್ಬೇಕು ನೀವು.
ಅವ್ರವನ ಪೊಲೀಸರು ಕೇಳಿದಾಗ ಇನ್ನೊಂದ್ ಸ್ವಲ್ಪ ದೊಡ್ಡದಾಗ್ಲಿ ಆದಾಗ ಹೋಗಿ ಕೊಟ್ಟು ಬರ್ರಿ ಅಂತ ನಾಯಕ್
ಹೇಳಾರ್ದ ಯಾರು ಯಾವ ಪೊಲೀಸ್ರು ಹೇಳ್ಯಾರ್ರಿ?
ಅಲ್ಲ, ಆದ ತಕ್ಷಣ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಹೇಳಿದ್ರೆ ಟ್ರೀಟ್ಮೆಂಟ್ ಕೊಡಿಸ್ತಾರೆ ರೀ.
ಸರ್.
ಅದಕ್ಕೆಲ್ಲ ನಾವು ಅದೇವಿ, ಎನ್ ಜಿ ಒದವ್ರು ಅದೇವಿ. ಅದನ್ನ ಏನು ಟ್ರೀಟ್ಮೆಂಟ್ ಇದ್ರು ನಾವು ಮಾಡ್ತೇವೆ, ಅದನ್ನು
ನಾವು ಮಾಡ್ತೀವಿ.
ಅದು ಒಟ್ಟಿಗೆ ಆಗಿತ್ತು ಸರ್.
ಸಾಕ್ತೇವೆ, ಅದನ್ನು ಮತ್ತೆ
ಅದು
ಅದೊಂದು
ಹೋಗಿ ಬಿಟ್ಟು ಬರ್ತೇವೆ ನಾವು.
ನಮ್ಮಂಥವ್ರಿಗೆ ತಿಳಿಸ್ರಿ.
ಸಣ್ಣ ನಮ್ದು ಒಂದು ಇದನ್ನ ಇರ್ತದಲ್ಲ.
ಹಂಗೇನು ಇಲ್ಲ, ಹಂಗೇನ ಇದ್ರೆ ನಮ್ಮಂಥವ್ರಿಗೆ ತಿಳಿಸ್ರಿ. ಬಾಪ.
ಆಯ್ತು ಆಯ್ತು ಸರ್.
ಗಣೇಶನ ತಗೋರಿ ಅದನ್ನು.
ಬಾರ ಬಾರ. ಯಾಕೆ
ನೋಡಾತಲ್ಲ ಇನ್ನ ಎಲ್ಲಿ ಕಾಲು ಎಲ್ಲಿ ಮುರಿತು?
ಮರಿ ಐತಿ, ಸಣ್ಣ ಮರಿ ಐತಿ ಸರ್ ಅದು.
ಹಚ್ಕೊಂಡ್ಬಿಡ ಸರ್ ಅದೇ.
ಅದು ಒಂದ್ಸಲ ಹಚ್ಕೊಂತಾನೆ.
ಆ ಚೈನ್ ಅವ್ನು ಬಿಚ್ಕೊಂಡ್ರು.
ಎದ್ರ ಕೇಸ್ ಗೀಸ್ ಏನಾಯ್ತು ಸರ್?
ಏನಿಲ್ಲ ಕೇಸ್.
ಎಲ್ಲ ತಿಂತಾನ ಎಲ್ಲಿ ಕಾಲು ಮುರಿದೈತಿ ಇವತ್ತಿನ ಬರ್ರಿ ಸರ್.
ಹೌದು ಸರ್.
ಭಾಳ ಆಗಿ ಸರ್, ನಮ್ಮ ಮನ್ಯಾಗ ಎಲ್ಲರೂ ಕೇಳಿ ಸರ್ ಬಂದಾಗ.
ಹೆಂಗ್ ಮತ್ತೆ ಇದು ಗಣೇಶ
ಹೆಂಗೆ ನೋವಾಗಿದ್ದು ನಿಮ್ಗೆ ಹೆಂಗೆ ಗೊತ್ತಾತ್ರಿ? ಹೆಂಗೆ ಹೆಂಗೆ ನೋವಾಗಿತ್ತು?
ಅಲ್ಲ ಸರ್,
ನೀವು ಹೆಂಗೆ ಎಲ್ಲಿ ಸಿಕ್ತಂತ ನಿಮ್ಗೆ?
ನಮ್ಮ ತುಮಕೂರ್ದಾಗ ರೀ ಸರ್, ಗಾಡಿಗೆ ಹೋಗಿದ್ವಿ ಸರ್.
ತುಮಕೂರ್ದಾಗ. ಬೈಕಿಂದ ಹಚ್ಚಿದ್ರಾ?
ಇಲ್ಲ ಇಲ್ಲ, ನಾವೇನು ಹಚ್ತಿಲ್ಲ ಸರ್. ಹಲೋ, ಹಾಂ.
ಈಗ ಬಿಡಕ್ಕೆ ಬರಂಗಿಲ್ಲ ಸರ್. ಅದು ಡಿಪಾರ್ಟ್ಮೆಂಟ್ನಾಗ ಇಡೋಣ ರೀ.
ಪೆಟ್ಟಾಗೈತೇನ್ರಿ
ಹ್ಞೂ
ಅಲ್ಲೇ ಇಟ್ಟಬೇಕಂದ್ರೆ ನಾನು ಏನನ್ನೋ ಟ್ರೀಟ್ಮೆಂಟ್ ಮಾಡ್ತೇನೆ ರೀ ಅದಕ್ಕೆ.
ಒಟ್ಟು ಕಸ್ತವಲ್ಲ, ನಾವು ಇನ್ನೊಂದು ಸ್ವಲ್ಪ ದಿನ ಬಿಡಾರಿದ್ವಿ ಅದನ್ನು ತವ್ರ ಒಯ್ತಾರ ಅಂದ್ರೆ ಇಟ್ಲೆ ಅವ್ರಿಗೆ ಕೊಟ್ಟು ಬಿಡು ನನಗೆ.
ದಿನ ಬಂದ ಎಲ್ಲ ಅದಕ್ಕೆ ಹಾಲು ಗೀಲು ಕುಡ್ಸೋದೆಲ್ಲ ಮಾಡ್ತೇನೆ. ಅದನ್ನು ಬಿಟ್ಟು ಒಂದು ಸ್ವಲ್ಪ ರೆಡಿ ಆದ್ಮ್ಯಾಗ
ಏ ದೇವ್ರು, ನಾವು ಹೋಗಿ ಬಿಡಾರಿದ್ವಿ ಸರ್, ಇನ್ನೊಂದು ಸ್ವಲ್ಪ ದೊಡ್ಡದಾಗಿತ್ತು. ಇವಾಗ ಚಲೋ ಆತು ಸರ್.
ಡಿಪಾರ್ಟ್ಮೆಂಟಿಗೆ ಒಪ್ಪಿಸ್ಬೇಕು ರೀ. ಯಾಕಂದ್ರೆ ಪ್ರಾಣಿ ಏನೈತಲ್ಲ, ಪರ್ಮಿಷನ್ ಇಲ್ಲ.
ನಮಗೆ ಗೊತ್ತಿದ್ದಿದ್ದಿಲ್ಲ ಸರ್ ಡಿಪಾರ್ಟ್ಮೆಂಟ್.
ಯಾಕಂದ್ರೆ ಒಂದು ಪರ್ಮಿಷನ್ ಇಲ್ಲ.
ಫ್ರೆಂಡ್ಸ್? ಈಗ ಅದನ್ನು ರೆಸ್ಕ್ಯೂ ಮಾಡೇವಿ. ಸರ್ ಅವರು ಬಂದಾರ,
ಹಾಂ ಸರ.
ಈಗ ರೆಸ್ಕ್ಯೂ ಮಾಡೇವಿ ನೋಡ್ರಿ ಫ್ರೆಂಡ್ಸ್.
ಬಾರ ಬಾರ, ಏನು ಏನು ಇಲ್ತು, ಎಲ್ಲಿ ಹೋಗಂಗಿಲ್ಲ. ಹೋಗೋಣ ನಾವು, ಹೋಗೋಣ ಪೂಜೆ
ಅದ.
ಈಗ ನಮ್ಮ ಗಣೇಶ್ ಅವರು ಬಂದಿದ್ರ, ಗಣೇಶ್ ಅವ್ರು ಕೂಡ ರೆಸ್ಕ್ಯೂ ಮಾಡೇವಿ.
ನೋಡಿ, ಹೋಗೋಣ ಹೋಗೋಣ. ನಮಸ್ಕಾರ ರೀ. ಇದೊಂದು ಮಂಗ್ಯ ಇವತ್ತು ರೆಸ್ಕ್ಯೂ ಆಗೈತಿ. ಇದೊಂದು ಮಂಗ್ಯ ರೆಸ್ಕ್ಯೂ ಮಾಡ್ಕೊಂಡು ಅಮರ್ಗೋಳಿಂದ ತೊಗೊಂಡು ಹೊಂಟೇವಿ.